Hallelujah, hallelujah. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅದಕ್ಕಾಗಿ very very important, praise be to God, thank God. ಒಂದ್ಸಲ ದೇವರು ಪ್ರವಾದಿಯ ಮೂಲಕ, ದೇವರ ಅಭಿಷೇಕ ಹೊಂದಿರುವಂಥ ಪ್ರವಾದಿಯ ಮೂಲಕ, thank god, ನೀವು ಏನಾದರೂ ಒಂದು ಸಂದೇಶವನ್ನು ಸ್ವೀಕರಿಸ್ಕೊಂಡಾಗ, ಒಂದು ಪ್ರವಾದನೆ ಸ್ವೀಕರಿಸ್ಕೊಂಡಾಗ, ಪ್ರಿಯರೇ, ನಿಮ್ಮ ಅಪ್ಪ ಅಮ್ಮ ಏನೇ ಹೇಳಲಿ, ನಿನ್ನ ಗಂಡನೇನೇ ಹೇಳಲಿ, ಹೆಂಡ್ತಿನೇನು ಹೇಳಲಿ, ಅದು ಬೇರೆ ಯಾರು ಏನೇ ಹೇಳಲಿ, ಅವುಗಳೆಲ್ಲವನ್ನ ಬದಿಗೊತ್ತಿ thank god ಪ್ರವಾದಿ ಏನು ನುಡಿತಾನೋ ಅದಕ್ಕೆ ಮೊದಲನೇ ಆದ್ಯತೆ ಕೊಟ್ಟಾಗ ಪ್ರಿಯರೇ, ಪ್ರೈಸ್ ಗಾಡ್, ನಿಮ್ಮ ಜೀವನದಲ್ಲಿ ಅಲೌಕಿಕವಾದ ಅದ್ಭುತ ಕಾರ್ಯಗಳು ಕಾಣ್ತವೆ. ಹಲೋ, ನೆನ್ನೆ ಕೂಡ ಒಂದು ಸಹೋದರ thank god ಬ್ಯಾಂಗ್ಳೂರಿಂದ ಪ್ರಿಯರೇ ಬೆಳಿಗ್ಗೆ ಫೋನ್ ಮಾಡಿದ್ದಾರೆ. ಆ್ಯಕ್ಚುಲಿ ಉಪವಾಸದ ಪ್ರಾರ್ಥನೆ ಮಧ್ಯೆ ನಾವು ಯಾರು ಕೂಡ ಫೋನ್ ತೆಗೆಯೋದಿಲ್ಲ. ಬಟ್ ಆದರೆ ಪ್ರೈಸ್ ಬಿಟ್ಟು ಗಾಡ್ ಜಸ್ಟ್ ಒಂದೆರಡು ಸಲ ಕಾಲ್ ಮಾಡಿದ್ದಾರೆ. ಬಟ್ ಅದಾದ್ಮೇಲೆ ಪ್ರೈಸ್ ಬಿಟ್ಟು ಗಾಡ್ ಸಡನ್ ಆಗಿ ಏನೋ ಒಂದು ಮೆಸೇಜ್ ಬಂತು. ಜಸ್ಟ್ ನಾವು ಮ್ಯೂಟ್ ಮಾಡಿದ್ರು ಕೂಡ ಮೆಸೇಜ್ ಬಂದಾಗ ಬೆಳಕು ಆನ್ ಆಗ್ತದೆ ಮೊಬೈಲಲ್ಲಿ. ಅದಾದ್ಮೇಲೆ ಏನಂತ ನೋಡುವಾಗ ಎರಡು ಮಿಸ್ ಕಾಲ್ ಇತ್ತು. ಆದರೂ ಕೂಡ ಸೈಡ್ ಆಫ್ ಮಾಡಿ ಸೈಡ್ ಇಟ್ಟೆ. ಬಟ್ ಅದಾದ್ಮೇಲೆ thank god ಪವಿತ್ರ ಪ್ರೇರಣೆ ಕೊಟ್ಟರು ಕಾಲ್ ಮಾಡೋ ವ್ಯಕ್ತಿಗೆ. ಅದಾದ್ಮೇಲೆ ಕಾಲ್ ಮಾಡುವಾಗ praise be to God, thank God, ಆ ಸಹೋದರ ರಿಸೀವ್ ಮಾಡಲಿಲ್ಲ, ಸ್ವೀಕಾರ ಮಾಡಲಿಲ್ಲ. ಅದಾದ್ಮೇಲೆ ಪ್ರೈಸ್ ಗಾಡ್ ಅದಾಗಿದ ಜಸ್ಟ್ ಐದು ಆರು ನಿಮಿಷದೊಳಗಡೆ ಫೋನ್ ಕಾಲ್ ಬಂತು. ಬ್ರದರ್ ಬ್ರದರ್ ನನ್ನ ಗಾಡಿ ಆಕ್ಸಿಡೆಂಟ್ ಆಗೋಯ್ತು ಬ್ರದರ್. ಹಲೋ, ನಾನು ಯಾತಕ್ಕಾಗಿ ಇದನ್ನ thank god ದೇವರು ಈಗ ಜ್ಞಾಪಕ ಪಡಿಸ್ತಾ ಇದಾರೆ ಅಂತಂದ್ರೆ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಆಗ ನಾನು ಕೇಳ್ತಾ ಇದ್ದೇನೆ, ಏನಾಯ್ತು ಬ್ರದರ್? ಬ್ರದರ್ ನೀವು ಫೋನ್ ಮಾಡಿದಾಗ ಅಟ್ಲೀಸ್ಟ್ ನನ್ನ ಫೋನ್ ತೆಗೆದು ಬಿಟ್ಟಿದ್ರೆ ಖಂಡಿತ ಆಕ್ಸಿಡೆಂಟ್ ಆಗ್ತಾ ಇರ್ಲಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅವ್ರು ತಿಳ್ಕೊಂಡ್ರಂತೆ ನನ್ನ ನನ್ನ ಕಾರಲ್ಲಿ ಅವರ ಟ್ರಾವೆಲ್ಸ್ ಕಂಪ್ನಿಲಿ ಟ್ರಾವೆಲ್ಸ್ ಗಾಡಿ ಓಡಿಸುವಂಥದ್ದು, ಹಿಂದ್ಗಡೆ ಕಸ್ಟಮರ್ಸ್ ಕುಳಿತಿದ್ದಾರೆ, ಇವರನ್ನ ಆ ಜಾಗ ತಲುಪಿಸ್ಬಿಟ್ಟು ಆಮೇಲೆ ಬ್ರದರ್ಗೆ ಫೋನ್ ಮಾಡಿದ್ರಾಯ್ತು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಉಪವಾಸದ ಪ್ರಾರ್ಥನೆ ಇರುವಾಗ ದೇವರು ಯಾತಕ್ಕಾಗಿ ಆ ಪ್ರಾರ್ಥನೆ ಕೂಡ ನಿಲ್ಲಿಸಿ ಮಧ್ಯದಲ್ಲಿ ಫೋನ್ ಮಾಡುವಂತ ಪ್ರೇರಣೆ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಕೂಡ ಗೊತ್ತಿಲ್ಲ, ನನಗೆ ಕೂಡ ಗೊತ್ತಿಲ್ಲ, ನನಗೆ ಕೂಡ ಗೊತ್ತಿಲ್ಲ. ಬಟ್ ಅದನ್ನು ಫೋನ್ ಮಾಡಿದೆ, ಬಟ್ ರಿಸೀವ್ ಮಾಡಲಿಲ್ಲ. ಅವ್ರು ಹೇಳ್ತಿದ್ರು, ಬ್ರದರ್ ನೀವು ರಿಸೀವ್ ನೀವು ಫೋನ್ ಮಾಡಿದಾಗ ಅಟ್ಲೀಸ್ಟ್ ನಾನು ನನ್ನ ಗಾಡಿಯನ್ನು ಜಸ್ಟ್ ಸೈಡ್ಗೆ ಹಾಕ್ಬಿಟ್ಟು, ಬ್ರದರ್ ಜಸ್ಟ್ ನಾನು ಕಸ್ಟಮರ್ಸ್ ಜೊತೆಲಿ ಇದ್ದೇನೆ, ಬಾಡಿಗೆ ಹೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳುವಾಗ ಅಟ್ಲೀಸ್ಟ್ ನಾನು ಹಂಗೆ ಹೇಳ್ಬಿಟ್ಟು ಒಂದು ಒಂದು ಮೂವತ್ತು ಸೆಕೆಂಡು ತಡವಾಗಿ ಮುಂದೆ ಹೋಗಿದ್ರೆ ಆ ಆಕ್ಸಿಡೆಂಟ್ ಆಗದೆ ಕಾಪಾಡ್ಕೊಳ್ಬೋದಾಗಿತ್ತು. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ಕೂಡ ಹೇಳ್ತಿದ್ದಾನೆ, ದೇವರು ನಿಮ್ಮನ್ನ ಮುನ್ನಡೆಸ್ಲಿಕ್ಕಾಗಿ ನಿಮ್ಮ ಮೇಲೆ ದೇವರು ಯಾರಿಗೆ ಅಧಿಕಾರ ಕೊಟ್ಟು ಅಭಿಷೇಕವನ್ನು ಕೊಟ್ಟು ನಿಮ್ಮ ಮೇಲೆ ನೇಮಿಸಿದಾರೋ, ಪ್ರೈಸ್ ಬಿಟ್ಟು ಗಾಡ್, ಅವರ ಫೋನ್ ಕಾಲ್ ಯಾವ ಟೈಮಲ್ಲಿ ಬಂದರೂ ಕೂಡ, ಇವನ್ ನಿದ್ರೆ ಹೊಡಿತಾ ಇದ್ರು ಕೂಡ ನೀವು ಯಾವ ರಿಸೀವ್ ಮಾಡ್ತೀರಿ, ಮುಂದೆ ಆಗುವಂತಹ ಆಘಾತ ಕಾರ್ಯಗಳನ್ನ ದೇವರು ತಪ್ಪಿಸ್ಲಿಕ್ಕಾಗಿ ಜಸ್ಟ್ ಎಂಬುದಾಗಿ ನಂಬೋದಾದ್ರೆ ಖಂಡಿತ ಪ್ರಿಯರೇ, ಅಲೌಕಿಕ ರೀತಿಯಲ್ಲಿ ಮುಂದೆ ಏನು ಸಂಭವಿಸದಂತೆ ನೀವು ತಡೆಗಟ್ಟಿಕೊಳ್ಬೋದು.
ಇವತ್ತು ಅಷ್ಟೇ, ನಾನು ಯಾರಿಗೆ ಯಾಕೆ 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 ನಾನು ಹೇಳ್ತೇನೆ ಅಂತಂದ್ರೆ, ನಾನು ಕೂಡ ಅನೇಕ ಸಂದರ್ಭದಲ್ಲಿ ಮೂರ್ಖತನದ ನಿರ್ಧಾರಗಳು ತೆಗೆದುಕೊಂಡಿದ್ದೇನೆ. ನನ್ನ SPIRITUAL FATHER ನನ್ನ ಮೇಲೆ ಯಾರಿಗೆ ಅಧಿಕಾರ ಕೊಟ್ಟು ಅಭಿಷೇಕ ಕೊಟ್ಟು ಜಸ್ಟ್ thank god just ನನ್ನನ್ನು ಮುನ್ನಡೆಸ್ತಾ ಇದ್ದಾರೋ ಅವ್ರ ಫೋನ್ ಕಾಲ್ ಯಾವತ್ತೇ ಬರಲಿ ಒಂದು ಸಲ ಕೂಡ ಮಿಸ್ ಕಾಲ್ ಮಾಡಿಲ್ಲ. ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ನಿಂತು ಹೇಳ್ತಾ ಇದ್ದಾನೆ. ಒಂದು ಕಾಲ್ ಮಧ್ಯರಾತ್ರಿಲಿ ಫೋನ್ ಮಾಡಲಿ, ಫಾಸ್ಟ್ ಮಲ್ಕೊಂಡು ಇದುವರೆಗೂ ಮಾಡಿ ಮಾತಾಡಿಲ್ಲ. ಯಾಕೆ ನನಗೆ ಗೊತ್ತು ದೇವರು ಅವರಿಗೆ ನನ್ನ ಮೇಲೆ ಯಾವ ರೀತಿ ಅಧಿಕಾರ ಕೊಟ್ಟು ಅಭಿಷೇಕ ಮಾಡಿದ್ದಾರೆ ಎಂಬುದಾಗಿ. ಅದಕ್ಕೆ ಇವತ್ತು ಸೇಮ್ ಅನಾಯಿಂಟಿಂಗ್ ಅವ್ರಲ್ಲಿ ಏನ್ ಅವರ ಜೀವನದಲ್ಲಿ ಏನು ಹರಿತಾ ಇದೆಯೋ ಸೇಮ್ ಅನಾಯಿಂಟಿಂಗ್ ಇವತ್ತು ಕೂಡ ನನ್ನ ಜೀವನದಲ್ಲಿ ಹರಿತಾ ಇದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ನಂಬಿದ್ರು ಸರಿ, ನೀವು ನಂಬದೆ ಹೋದ್ರು ಸರಿ, ಬಟ್ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಮೇಲೆ ನಿಮ್ಮನ್ನು ಆಧ್ಯಾತ್ಮಿಕವಾಗಿ ನಿಮ್ಮನ್ನು ಮುನ್ನಡೆಸ್ಲಿಕ್ಕಾಗಿ ನಿಮ್ಮ ಮೇಲೆ ದೇವರು ಯಾರಿಗೆ ಅಧಿಕಾರ ಕೊಟ್ಟು ಅಭಿಷೇಕಿಸಿ ಜಸ್ಟ್ ನಿಮ್ಮ ಮೇಲಿರಿಸಿದಾರೋ, ನೀವು ಅವರಿಗೆ ಗೌರವ ಕೊಡದೆ, ಅವರಿಗೆ ಸನ್ಮಾನ ಮಾಡದೆ, ನೀವು ಯಾವ ಕಾರಣಕ್ಕೂ ಅವರನ್ನ ಅಭಿಷೇಕ ಮಾಡಿರುವಂತಹ ದೇವರಿಗೆ ತಿಪ್ಪರ್ಲಾಗಿ ಹೊಡೆದ್ರು ಕೂಡ ನೀವು ವಿಧೇಯ ತೋರ್ಲಿಕ್ಕೆ ಸಾಧ್ಯ ಇಲ್ಲ, ಗೌರವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರು ಹಾಳಾಗ್ತಿರೋದನ್ನ ನೋಡ್ತಾ ಇದ್ದಾನೆ. ಕಾರಣ ಒಂದೇ ಒಂದು, ಅವ್ರು ಯಾವುದೇ ಪಾಪ ಇಲ್ಲ, ಬದಲಾಗಿ ದೇವರು ಅವರ ಮೇಲೆ ನೇಮಿಸಿರುವಂತಹ ಅಭಿಷೇಕ ಹೊಂದಿರುವಂತಹ ಪ್ರವಾದಿಗಳಿಗೆ ಕೊಡುವಂತಹ ಗೌರವವನ್ನ ಕೊಡದೆ ಅವರು ದೇವರಿಗೆ ಕೂಡ ಅಗೌರವ ಸಲ್ಲಿಸಿ ಅವರ ಭವಿಷ್ಯ ಹಾಳು ಮಾಡ್ಕೊಳ್ತಾ ಇದಾರೆ. ಹಲೋ, ಆ ಸಹೋದರಿ ಯಾಕೋ ಅಷ್ಟು ಹೇಳ್ತಾ ಇದ್ದು? ಆ ವ್ಯಕ್ತಿಗೆ ಪ್ರಿಯರೇ ಮೂರು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿನ ಸಾಲ ಇದ್ದಿದ್ದು. ಓಕೆ, ಮೂರು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ. ನಾನು ಬ್ಯಾಂಗ್ಳೂರು ಧ್ಯಾನ ಕೂಡ ಕೊಡ್ಲಿಕ್ಕೆ ಹೋದಾಗ ಸಾಯಂಕಾಲ ನನ್ನನ್ನು ಯಾರೋ ಡ್ರಾಪ್ ಕೊಡಬೇಕಾಗಿತ್ತು, ಬಟ್ ಅವ್ರು ಬಂದಿದ್ದಾರೆ. ಬ್ರದರ್ ಜಸ್ಟ್ ನನ್ನ ಕಾರಲ್ಲಿ ನಾನೇ ಡ್ರಾಪ್ ಕೊಡ್ತೀನಿ ಬ್ರದರ್, ನನ್ನ ಕಾರ್ ಒಂದ್ಸಲ ಕುತ್ಕೋಬೇಡಿ. ನನ್ನ ಪ್ರೀತಿ ಸಹೋದರ ಸಹೋದರಿಯರೇ, ಇವತ್ತು ಕೂಡ ಎಷ್ಟೋ ಜನರು ಹ್ಯಾಂಡ್ ಶೇಕ್ ಮಾಡ್ಲಿಕ್ಕೆ ಕಾಯ್ತಾ ಇದಾರೆ. ಇವತ್ತು ಬೆಳಿಗ್ಗೆ ಒಂದು ಪ್ಯಾಸ್ಟರ್ ಫೋನ್ ಮಾಡಿದ್ರು, ವೆಂಕಟೇಶ್ ಎಂಬುದಾಗಿ, ಬ್ರದರ್ ನಾಲ್ಕು ತಿಂಗಳಿಂದ ನಿಮ್ಮ ಜೊತೆಲಿ ಮಾತಾಡಬೇಕು, ನಿಮ್ ನಿಮ್ ಅಟ್ಲೀಸ್ಟ್ ನಿಮ್ಮ ಜೊತೆಲಿ ಹ್ಯಾಂಡ್ ಶೇಕ್ ಮಾಡಬೇಕು ಅಂತ ಯಾವಾಗ ದೇವರ ಗಳಿಗೆ ಕೊಡ್ತಾರೆ ಅಂತೇಳಿ ಕಾಯ್ತಾ ಇದ್ದೇನೆ ಬ್ರದರ್, ಪ್ಲೀಸ್ ಯಾವಾಗ ಸಿಗ್ತೀರಾ ಬ್ರದರ್? ಸಿ, ಒಂದು ಮಾತಾಡ್ಲಿಕ್ಕಾಗಿ. ಬಟ್ ನಮ್ಮಲ್ಲಿ ಅನೇಕರಿಗೆ ಪ್ರವಾದಿಯ ಮೌಲ್ಯ ಗೊತ್ತಿಲ್ಲದಿರೋದ್ರಿಂದ ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈವನ್ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಸ್ನಾನ ಮನೇಲಿದ್ರು ಕೂಡ ನನ್ನ ಹೆಂಡ್ತಿನ ಕೇಳಿ, ಸಿಕ್ಕಿದಾಗ ಕೇಳಿ, ಸಪೋಸ್ ಫೋನ್ ಮಾಡಿದಾಗ, ನನ್ನ ಪಪ್ಪ ಫೋನ್ ಮಾಡಿದಾಗ ಯಾರು ಫೋನ್ ಅಂತ ನಾನು ಕೇಳಕ್ ಮುಂಚೆ ಅವಳೇ ಹೇಳ್ತಾಳೆ, ಅವ್ರ ನಂಬರ್ ಆದ್ರೆ, ರೀ ಪಪ್ಪ ಫೋನ್ ಮಾಡಿದ್ದಾರೆ. ಎಷ್ಟೋ ಸಲ ಹಂಗೆ ಟವಲ್ ಒದ್ದೆ ಟವಲ್ ಹಂಗೆ ಮೇಲ್ಮೇಲೆ ಒದ್ರ ಒರೆಸ್ಕೊಂಡು ಜಸ್ಟ್ ಈವನ್ ಒದ್ದೆ ಅಂಡರ್ವೇರಲ್ಲಿ ಜಸ್ಟ್ ಟವಲ್ ಕಟ್ಕೊಂಡು ರಿಸೀವ್ ಮಾಡಿಬಿಟ್ಟು ಮೊಬೈಲ್ ತಗೊಂಡು ಸ್ನಾನ ಮನೇಲಿ ಮಾತಾಡಿ ಜಸ್ಟ್ ನಾನು ಅವರ ಏನು ಹೇಳ್ತಾರೋ ಅದಕ್ಕೆ ವಿಧೇಯ ತೋರ್ ತೋರಿದ್ದೇನೆ.
ನಾನೇನ್ ಹೇಳ್ತೇನೆ ಅಂತಂದ್ರೆ, ನೀವ್ ಯಾವಾಗ ನಿಮ್ಮೆಲ್ಲ ಕಾರ್ಯಗಳಿಗಿಂತ ದೇವರು ನಿಮ್ಮ ಮೇಲೆ ಯಾರನ್ನ ಅಧಿಕಾರ ಇಟ್ಟು, ದೇವರ ಅಧಿಕಾರಕ್ಕಲ್ಲ, ದೇವರು ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೋ ಅಧಿಕಾರಕ್ಕೆ ನಿಮ್ಮನ್ನು ನೀವು ಯಾವಾಗ ಅಧೀನ ಪಡಿಸ್ಕೊಳ್ತೀರಿ, ಆ ಸಬ್ಮಿಷನ್ ನಿಮ್ಮ ಜೀವನದಲ್ಲಿ ದೊಡ್ಡ ಬಾಗಿಲನ್ನ ಓಪನ್ ಮಾಡ್ತದೆ. ಆ ಸಹೋದರ ಯಾಕೆ ಹೇಳ್ತಾ ಇದ್ರು ಅಂತಂದ್ರೆ, ಬ್ರದರ್, ಅವತ್ತು ನಿಮ್ಮನ್ನ ನಾನು ಜಸ್ಟ್ ಆ ಪ್ರಾರ್ಥನೆ ಕೂಡ ನಡೆಯುವಂಥ ಸ್ಥಳದಿಂದ ಸ್ಯಾಟಲೈಟ್ ಕರ್ಕೊಂಡು ಹೋಗ್ತದೆ. ಸ್ಯಾಟಲೈಟ್ ಕರ್ಕೊಂಡು ಹೋಗೋ ನಾನು ಸಾಲ ಹೇಳ್ದೆ, ಬ್ರದರ್ ಸಾಲ ಇದೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಬ್ರದರ್, ಅಲ್ಲಿಂದ ಕಿತ್ತು ಇಲ್ಲಿಗೆ ಹಾಕ್ಬೇಕಾಗ್ತದೆ, ಇಲ್ಲಿಂದ ಕಿತ್ತು ಅಲ್ಲಿಗೆ ಹಾಕ್ಬೇಕಾಗ್ತದೆ, ಸಿಕ್ಕಾಪಟ್ಟೆ ಕಷ್ಟ ಬ್ರದರ್, ಜೀವನ ಕಷ್ಟ ಆಗಿದೆ. ಮೊದಲನೇದಾಗಿ ನನ್ನ ತಾಯಿ ಬೇರೆ ಇಲ್ಲ, ಆ ಪ್ರೀತಿ ಇಲ್ಲ ಬ್ರದರ್, ಏನ್ ಮಾಡೋದು ಗೊತ್ತಾಗ್ತಲ್ಲ. ನಿಮ್ಮ ವಾಕ್ಯಗಳನ್ನ ನಾನು ಕೇಳ್ತಾ ಇದ್ದಾನೆ, ಬಟ್ ಇವತ್ತು ನನ್ನ ಕಾರಲ್ಲಿ ಕುಂತಿರುವಂಥದ್ದು thank god, just ಏನೋ ದೇವರೇ ಕುಳ್ತಂಗಾಗಿದೆ. ಆ ಕ್ಷಣ ನಾನು ಹೇಳಿದಂತೆ ನಾನು ಮರ್ತು ಬಿಟ್ಟಿದ್ದೆ, ನೆನ್ನೆ ಆ ವ್ಯಕ್ತಿ ಹೇಳಿದ್ದು, ಜ ನಿಮ್ಮ ಕಾರಲ್ಲಿ ದೇವರ ಅಭಿಷೇಕ ಹೊಂದಿರುವಂತಹ ನಾನು ಕುಳಿತಿರೋದ್ರಿಂದ ನಾನು ನೆಕ್ಸ್ಟ್ ನೀವು ಭೇಟಿ ಮಾಡುವಾಗ ಖಂಡಿತ ಬ್ರದರ್ ಜಸ್ಟ್ ನೀವು ಸಾಲ ಝೀರೋ ಅಂತ ಹೇಳ್ತೀರಿ. ಬ್ರದರ್ ನೀವು ಅದು ಹೆಂಗೆ ಹೇಳಿದ್ರೆ ಗೊತ್ತಿಲ್ಲ ಬ್ರದರ್, ಎರಡೂವರೆ ತಿಂಗಳಲ್ಲಿ ಮೂರು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಸಾಲ ಕ್ಲಿಯರ್ ಆಯ್ತು. ಬೇರೆ ಎಲ್ಲೂ ಸಾಲ ಕೈ ಹಾಕ್ಲಿಲ್ಲ, ಬರೀ ಟ್ರಾವೆಲ್ಸ್ ಅಲ್ಲಿ, ಬರೀ ಟ್ರಾವೆಲ್ಸ್ ಅಲ್ಲಿ. ಆ ಸಹೋದರಿ ಈಗ ಈಗ ಆ ಲೈನ್ ಇದ್ದಾರೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ. ಬರೀ ಎರಡೂವರೆ ತಿಂಗಳಲ್ಲಿ ಬ್ರದರ್ ನನಗಿದು ಮೂರು ಲಕ್ಷ ಅರವತ್ತೆರಡು ಸಾವಿರ ಬರೀ ಬಿಸ್ನೆಸ್ ಹಗಲು ರಾತ್ರಿ ಹೊಡಿತಾ ಇದ್ದಾನೆ. ಮೊದಲು ಬಿಸ್ನೆಸ್ ಇರಲಿಲ್ಲ ಬ್ರದರ್, ಬಟ್ ಈಗ thank god just customer ಮೇಲೆ ಕಸ್ಟಮರ್ ಅನ್ನು ಕರಿತಾ ಇದ್ದಾರೆ. ಬಟ್ ಅಂತ ಕಾರ್ಯವನ್ನ ನಿಮ್ಮ ನುಡಿ ಅವತ್ತಿನ ಏನ್ ನುಡಿದ್ರಿ, ಪ್ರೈಸ್ ಗಾಡ್, ಅದೇ ರೀತಿ ಕಾರ್ಯ ನೆರವೇರಿತು. ಬಟ್ ಆದ್ರೆ ನೆನ್ನೆ ನೀವು ಫೋನ್ ಮಾಡಿದ್ದೀರಿ, ನಾನು ನಿಮ್ಮ ಆ ಒಂದು ಆ ಫೋನ್ ಕಾಲ್ನ ಸ್ವೀಕಾರ ಮಾಡದೆ ನನ್ನ ಕೈಯಾರೆ ನಾನು ಹಾಳು ಮಾಡ್ಕೊಂಡೆ. ಇನ್ಮೇಲೆ ನನ್ನ ಪ್ರಾಣ ಹೋದ್ರೂ ಕೂಡ, ಈ ಒಂದು ಬ್ರದರ್ ಹೆಂಡತಿ ಜೊತೆಯಲ್ಲಿ ಕಾಲ ಕಳೀತಾ ಇದ್ರು ಕೂಡ, ನಿಮ್ಮ ಕಾಲ್ ಬಂದ ತಕ್ಷಣ ಜಸ್ಟ್ ನಾನು ಹೇಳ್ತೇನೆ ಒಂದು ನಿಮಿಷ ಇರಮ್ಮ ಅಂತೇಳಿ ನಾನು ನಿಮ್ಮ ಕಾಲ್ ರಿಸೀವ್ ಮಾಡ್ತೇನೆ. ನನಗಿದು ಮುನ್ಸೂಚನೆ ಕೊಟ್ಟಿರುವಂಥದ್ದು. ಆ ಕ್ಷಣದಲ್ಲಿ ನಾನು ಫೋನ್ ರಿಸೀವ್ ಮಾಡಿದರೆ ಮುಂದೆ ಘಟನೆ ಆಗ್ತಾ ಇರಲಿಲ್ಲ. ಪ್ರವಾದಿ ನುಡಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ನೀವು ಯಾವಾಗ ಅದಕ್ಕೆ ಎಲ್ಲದಕ್ಕಿಂತಲೂ ಮಿಗಿಲಾದಂತಹ ಈವನ್ ಪಿ ಎಂ ಅವರ ಫೋನ್ ರಿಸೀವ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಸಿ ಎಂ ಅವ್ರ ಫೋನ್ ರಿಸೀವ್ ಮಾಡ್ತಿರೋ ಗೊತ್ತಿಲ್ಲ, ಬದಲಾಗಿ ಪ್ರೈಸ್ ಬಿಟ್ಟು ಗಾಡ್ ರಾಜಾತಿ ರಾಜರಾಗಿರುವಂತಹ ಅಭಿಷೇಕವನ್ನ ಮಾಡಿ ಅಧಿಕಾರ ಕೊಟ್ಟು ಅಧಿಕಾರದ ಅಡಿಯಲ್ಲಿ ನಿಮ್ಮನ್ನ ಮುನ್ನಡೆಸ್ಲಿಕ್ಕಾಗಿ ನಿಮ್ಮನ್ನು ಯಾರ ಅಧೀನದಲ್ಲಿಟ್ಟಿದ್ದಾರೋ ಅವರ ಫೋನ್ ಕಾಲ್ ಇಡೀ ಭೂಲೋಕದ ಎಲ್ಲ ರಾಜರುಗಳ ಕಾಲ್ಗಿಂತ ಅತ್ಯುತ್ತಮವಾದ ಟಾಪ್ ಲೆವೆಲ್, ಟಾಪ್ ಟಾಪ್ ಅಧಿಕಾರ ಹೊಂದಿರುವಂತ ಕಾಲ್. ಹಾಲೆಲೂಯ. ನಾನು ನೋಡ್ತೇನೆ ಪ್ರಿಯರೇ, ಯಾರೆಲ್ಲ ನೆಗ್ಲೆಕ್ಟ್ ಮಾಡ್ತಾರೋ ಅವ್ರ ಜೀವನದಲ್ಲಿ ಅದಕ್ಕೆ ಏಳಿಗೆನ ಕಾಣ್ಲಿಕ್ಕೆ ಸಾಧ್ಯವಾಗ್ತಲ್ಲ. ಹ್ಮ್ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೈಸ್ ಬಿ ಟು ಗಾಡ್. ಇವತ್ತುವರೆಗೂ ಮೊದಲು ಯಾವ ಥರ ರೆಸ್ಪೆಕ್ಟ್ ಕೊಡ್ತಾ ಇದ್ನೋ ಅದರ ಅರ್ಥ ಬ್ರದರ್, ನಿಮ್ಮ ಸ್ಪಿರಿಚುವಲ್ ತಂದೆಗೆ, ನಿಮ್ಮ ಆತ್ಮಿಕ ತಂದೆಗೆ ನೀವು ಅಗೌರವ ತೋರಿಸಿಲ್ವಾ? ಎಷ್ಟೋ ಸಲ ಅಗೌರವ ತೋರಿಸಿದ್ದಾನೆ. ಎಷ್ಟೋ ಸಲ ಗಾಡಿಲಿ ಹೋಗುವಾಗ ನೋಡಿದೆ, ಇನ್ನು ಸ್ವಲ್ಪ ತನ ನನ್ನ ಆಫೀಸಲ್ಲಿ ಇದೆಯಲ್ಲ, ಇವ ನಾನು ನಾನು ಜೆ ಪಿ ನಮ್ಮ ಆಫೀಸ್ ಇದೆಯಲ್ಲ, ಡೌನ್ ಇನ್ನೊಂದು ಟರ್ನ್ ಮಾಡಬೇಕು, ಟರ್ನ್ ಮಾಡೋ ಜಾಗದಲ್ಲಿ ಆಮೇಲೆ ಮಾಡಿದ್ರಾಯ್ತು ಅಂತೇಳಿ ಜಸ್ಟ್ ನಾನು ಆಮೇಲೆ ಆಫೀಸ್ಗೆ ಹೋಗಿ ಮಾಡೋಣ, ಆಮೇಲೆ ಫೋನೇ ಸಿಗ್ಲಿಲ್ಲ. ಅದೊಂದು ಕಾರ್ಯದಿಂದಾಗಿ ಎಷ್ಟು ಸಂಕಷ್ಟಕ್ಕೊಳಗಾಗಿದ್ದೇನೆ ಗೊತ್ತಾ? ಇಂಥದ್ದು ಎಷ್ಟೋ ಸಲ ಮಾಡಿದ್ದೇನೆ. ನಾನು ಬಿದ್ದು ಎದ್ದಿರೋದ್ರಿಂದ ನನಗೆ ಚೆನ್ನಾಗಿ ಗೊತ್ತು, ಇವತ್ತು ನನ್ನ ಮೇಲೆ ದೇವರ ಅಧಿಕಾರ ಹೊಂದಿರುವಂತಹ, ಅಭಿಷೇಕ ಹೊಂದಿರುವಂತಹ ಆ ನನ್ನ ಪಪ್ಪನ ಬಾಯಿಂದ ಬರೋ ನುಡಿಗೆ ಎಂಥ ವೆಯ್ಟ್ ಇದೆ ಎಂಬುದಾಗಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, praise be to God, thank God. ಅದಕ್ಕಾಗಿ ನೀವೆಲ್ಲಾದ್ರೂ ಆ ಕಾರ್ಯವನ್ನು ಮಾಡಿದ್ರೆ ಇವತ್ತು ಪಶ್ಚಾತ್ತಾಪಡಿ, ದೊಡ್ಡ ಡೋರ್ ಇವತ್ತು ಓಪನ್ ಆಗೋದು ನಿಮ್ಮ ಜೀವನದಲ್ಲಿ ಕಾಣ್ತೀರಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾವಾಗ ನಾನು ಆ ಏರಿಯಾದ ಅದೊಂದನ್ನು ಕರೆಕ್ಷನ್ ಮಾಡ್ಕೊಂಡು ಇವತ್ತು ಎಲ್ಲ ಏರಿಯಾದಲ್ಲೂ ಕೂಡ ಅಲೌಕಿಕವಾದ ಕಾರ್ಯಗಳು, ಇವತ್ತು ಕೂಡ ಮಿನಿಸ್ಟ್ರಿ, ಮೈ ಗಾಡ್, ಜಸ್ಟ್ ನಾನು ಡೇಟ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಒಂದೊಂದು ದಿನ ಮೂರು ಮೂರು ಸಲ ಇವತ್ತು ಕೂಡ thank god ಯಾರೊಬ್ರು ಫೋನ್ ಮಾಡಿದ್ರು, ಪಾಸ್ಟರ್ ಬ್ರದರ್ ನನ್ನ ಫೋನ್ ನನಗೆ ಈ ಡೇಟ್ ಕೊಟ್ಟಿದ್ರಿ, ಮತ್ತೆ ಇವತ್ತು ನೋಡಿದ್ರೆ ಪೋಸ್ಟರ್ ಕಳಿಸಿದ್ರಿ, ಆ ಡೇಟ್ ಈ ಡೇಟ್ ಅಂತೇಳಿ. ಜಸ್ಟ್ ನಮ್ದೇನು ಮಾಡಿದ್ರಿ, ನಾನು ಆಲ್ರೆಡಿ ಅನೌನ್ಸ್ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ thank god ಒಂದಿನ ಮೂರು ಮೂರು ಧ್ಯಾನಕೂಟಗಳು ನನ್ನ ನನ್ನ ಸಹೋದರಿದ್ದಾರೆ ಸಹೋದರಿದ್ದಾರೆ ನಡೆಸ್ತಾ ಇರ್ತಾರೆ. ಮಧ್ಯೆ ಹೋಗಿ ಗೆಸ್ಟ್ ಸ್ಪೀಕರ್ ಆಗಿ ಹೋಗಿ ಒನ್ ಅವರ್ ಟೀಚ್ ಮಾಡೋದು, ನೆಕ್ಸ್ಟ್ ಗಾಡಿ ಹತ್ತು ಇನ್ನೊಂದು ಸ್ಥಳಕ್ಕೆ ಹೋಗು, ಜಸ್ಟ್ ಒಂದೊಂದು ಭಾನುವಾರ ಮೂರು ಮೂರು ಕಡೆ ಹೋಗ್ಬೇಕು. ಅದು ನನ್ನ ಉದ್ದೇಶ. ಹಲೋ, ದೇವರ ದೊಡ್ಡ ಪ್ಲಾನ್. ಸೊ ಅದಕ್ಕಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಟು ಗಾಡ್, ನಿಮ್ಮ ಮೇಲೆ ದೇವರು ಯಾರಿಗೆ ಅಧಿಕಾರ ಕೊಟ್ಟು ಅಭಿಷೇಕ ಮಾಡಿದಾರೋ ನಿಮ್ಮನ್ನ ಆತ್ಮಿಕವಾಗಿ ಮುನ್ನಡೆಸ್ಲಿಕ್ಕಾಗಿ ಫಸ್ಟ್ ಅವರ ನುಡಿಗೆ, ಇನ್ ಬೇಕಾದ್ರೆ ಅವ್ರ ನುಡಿಗಳನ್ನ ನೆಗ್ಲೆಕ್ಟ್ ಮಾಡಿ, ತೊಂದರೆ ಇಲ್ಲ. ಜಸ್ಟ್ ಮುಂದೆ ಅಟ್ಲೀಸ್ಟ್ thank god ಅವಕಾಶಗಳು ಸಿಗ್ಬೋದು. ಬಟ್ ಪ್ರವಾದಿ ನುಡಿ ನೆಗ್ಲೆಕ್ಟ್ ಮಾಡಿದ್ರಿ ಖಂಡಿತ ಪ್ರಿಯರೇ, ಪ್ರವಾದಿ ಮೂಲಕ ದೇವ್ರು ಏನ್ ಹೇಳ್ತಾ ಇದಾರೋ ಖಂಡಿತ ನೀವು ಅದಕ್ಕೆ ಅಗೌರವ ಸೂಚಿಸಿದ್ರಿ. ಹಲೋ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, praise be to God, thank God. ನೀವು ಬೈಬಲ್ ಯಾರನ್ನೆಲ್ಲ ಹೀರೋಗಳು ನೋಡ್ತೀರಿ, ಯಾರ ಹೀರೋಗಳು ತೆಗೆದುಕೊಳ್ಳಿ, ಜೋಸೆಫ್ ತೆಗೆದುಕೊಳ್ತೀರಾ, ದಾವಿನ್ ತೆಗೆದುಕೊಳ್ತೀರಾ, ಮೋಶೆ ತೆಗೆದುಕೊಳ್ತೀರಾ, ನೀವು ಯಾವುದೇ ಹೀರೋಗಳು ತೆಗೆದುಕೊಳ್ಳಿ, ಬಟ್ ಅವರೆಲ್ಲರೂ ಕೂಡ ಒಂದ್ಸಲ ದೇವರ ವಾಗ್ದಾನ ಸ್ವೀಕಾರ ಮಾಡ್ಕೊಂಡ ಮೇಲೆ ಆ ವಾಗ್ದಾನ ನೆರವೇರುವಂತಹ ಆ ಘಟ್ಟವನ್ನ ತಲುಪಿಸ್ಲಿಕ್ಕಾಗಿ ಮಧ್ಯದಲ್ಲಿ ಇದ್ದಂತಹ ಬ್ರಿಡ್ಜ್ ಬೇರೆ ಏನೂ ಅಲ್ಲ, ಸಬ್ಮಿಷನ್. ಅವ್ರ ಮೇಲಿರುವಂತಹ ಅಧಿಕಾರಕ್ಕೆ ಅವರು ಸಬ್ಮಿಟ್ ಆದ್ದರಿಂದ.
ಹಲೋ, ಈವನ್ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ಆ ಕಠಿಣವಾದ ಪರಿಸ್ಥಿತಿಯ ಮಧ್ಯದಲ್ಲೂ ಕೂಡ ಅವರು ವಿಧೇಯತೆ ತೋರಿದ್ರು, ಸಬ್ಮಿಷನ್ ಆದ್ರು, ಅಧೀನಪಡಿಸ್ಕೊಂಡ್ರು. ಉದಾಹರಣೆಗೆ ನಾವು ಎಸ್ಪೆಷಲಿ thank ಸುಮಾರು ನಾಲ್ಕೈದು ತಿಂಗಳುಗಳಿಂದ ಬರೀ ಜೋಸೆಫ್ನ ಕಾರ್ಯ ಧ್ಯಾನಿಸ್ತದೆ ಸಂಜೆ ಪ್ರಾರ್ಥನೆ ಕೂಟದಲ್ಲಿ. ಕರೆಕ್ಟ್? ಚೆನ್ನಾಗಿದೆ ಟಾಪಿಕ್, ಬ್ಯೂಟಿಫುಲ್ ಬ್ಯೂಟಿಫುಲ್. ನನ್ನ ಲೈಫನ್ನು ಇನ್ನೂ ಕೂಡ ಆಕ್ಚುಲಿ ಆಕ್ಚುಲಿ ನಾನು ಫ್ಯಾಕ್ಟ್ರಿಲಿ ಕೆಲಸ ಮಾಡುವಾಗ ನನ್ನ ಲೈಫನ್ನು ಚೇಂಜ್ ಮಾಡಿದ್ದ ಸಬ್ಜೆಕ್ಟ್ ಅದು ಜೋಸೆಫ್. ಬಟ್ ಈಗ ನಾಲ್ಕೈದು ತಿಂಗಳಿಂದ ಬರೀ ಅದೊಂದೇ ಸಬ್ಜೆಕ್ಟ್ ಧ್ಯಾನಿಸ್ತಾ ಇದ್ದಾವೆ ಡೈಲಿ, ಎರಡು ಗಂಟೆ ಎರಡೂವರೆ ಗಂಟೆ. ಇನ್ನೂ ಮುಗ್ದಿಲ್ಲ, ಇನ್ನೂ ಎಷ್ಟು ಕ್ಲಾಸ್ಗಳು ತೆಗೆದುಕೊಳ್ತದೆ ಗೊತ್ತಿಲ್ಲ. But praise God, good news ಏನು ಗೊತ್ತಾ? Thank god, ಅನೇಕ ಡೋರ್ಗಳು ಓಪನ್ ಆಗೋದು ನೋಡ್ತಾ ಇದ್ದಾನೆ. ಎಲ್ಲ ಏರಿಯಾದಲ್ಲೂ ಕೂಡ ಆಶೀರ್ವಾದ ತುಂಬಿ ತುಳುಕೋದು ನೋಡ್ತಾ ಇದ್ದಾನೆ. ಇವತ್ತು ಮೊದಲಾದ್ರೆ ಈವನ್ ಆ ಜೋಸೆಫನ ಕಾರ್ಯವನ್ನ ಅಂದ್ರೆ ಆರಂಭದಲ್ಲಿ ಧ್ಯಾನಿಸುವಾಗ ಒಂದೇ ಒಂದು ಗುರುಗಳ ಪರಿಚಯ ಇರಲಿಲ್ಲ. ಇವತ್ತು ಗುರುಗಳೆಲ್ಲ ಆಲ್ವಿನ್ ಯಾವ ಡೇಟ್ ಕೊಡ್ತೀರಿ, ಆಲ್ವಿನ್ ಯಾವ ಡೇಟ್ ಕೊಡ್ತೀರಿ, ಯಾವ ಯಾವ ಡೇಟ್ ಕೊಡ್ತೀರಿ, ಜಸ್ಟ್ ನೀವೇ ಬರ್ತೀರಾ ಅಥವಾ ನಿಮ್ಮ ಟೀಮ್ ಅವ್ರು ಕಳಿಸ್ತೀರಾ? ಮೈ ಗಾಡ್, ಇವತ್ತೆಲ್ಲ ಬುಕ್ಕಿಂಗ್, ಒಂದು ಸಂಡೇನೂ ಕೂಡ ಫ್ರೀ ಇಲ್ಲ. ಜಸ್ಟ್ ವರ್ಷ ಪೂರ್ತಿ ಸಂಡೆಗಳು ಬುಕ್ ಆಗಿದೆ. ಎಲ್ಲಿ ತನಕ? ಸಾಯ ತನಕ. ಹಲೋ ಹಲೋ, ಸಾಯ ತನಕ ಎಲ್ಲ ಸಂಡೆಗಳು ಬುಕ್ಕು. ಐದನೇ ತಿಂಗಳಲ್ಲಿ ಏನಾದ್ರು ಐದು ಸಂಡೆ ಬಂದ್ರೆ ಐದನೇ ಸಂಡೆ ಯಾರಿಗಾದ್ರೂ ಅದು ಬೋನಸ್. ಯಾರಾದ್ರೂ ಹೊಸ ಜಾಗ ಕರೀತಾರಲ್ಲ ಆ ಜಾಗಕ್ಕೆ ಬೋನಸ್. ಇನ್ನೆಲ್ಲ ಸಂಡೆಗಳು ಬುಕ್ ಆಗಿದೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತೇನೆ ಅಂತಂದ್ರೆ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟರ ಮಟ್ಟಿಗೆ ನೀವು ದೇವರಿಗೆ ಅಧೀನರಾಗಿ ಜೀವಿಸ್ತೀರಿ. ದೇ ಕಣ್ಣಿಗೆ ಕಾಣದಿರುವಂಥ ದೇವರಿಗೆ ಅಧೀನರಾಗಬೇಕಾದ್ರೆ ಕಣ್ಣಿಗೆ ಕಾಣದಿರುವಂಥ ದೇವರು ಅಭಿಷೇಕಿಸಿ ನಿಮ್ಮನ್ನ ಆಧ್ಯಾತ್ಮಿಕವಾಗಿ ದೇವರ ಉದ್ದೇಶದ ಮಾರ್ಗದಲ್ಲಿ ಮುನ್ನಡೆಸಲಿಕ್ಕಾಗಿ ಯಾರಿಗೆ ಅಧಿಕಾರ ಕೊಟ್ಟು thank god ಆ ಅಧಿಕಾರದ ಅಧೀನದಲ್ಲಿ ನಿಮ್ಮನ್ನ ಇಟ್ಟಿದ್ದಾರೋ ಆ ವ್ಯಕ್ತಿಗಳಿಗೆ, ಆ ಪ್ರವಾದಿಗೆ ನೀವು ಅಧೀನರಾಗದೆ ಕಣ್ಣಿಗೆ ಕಾಣದಿರುವಂಥ ದೇವರಿಗೆ ನೀವು ಅಧೀನರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಜೋಸೆಫನು ಪ್ರೈಸ್ ಬಿಟ್ಟು ಗಾಡ್ ಈವನು ನೋಡ್ತವೆ, ಆತನ ಸಹೋದರರು ಎಷ್ಟು ಮಟ್ಟಿಗೆ ಅಂದ್ರೆ ಮೊದಲೇ ಕೋಪಗೊಂಡವರಾಗಿದ್ದಾರೆ. ತನ್ನ ತಂದೆಯ ಪ್ರೀತಿಯನ್ನ ತನ್ನ ತಂದೆ ಜೋಸೆಫನ ಒಂಥರ ಅವನು ಬೇರೆ ವಿಶೇಷವಾಗಿ ಕಲ್ ಕಲರ್ ಬಟ್ಟೆ ಹೊಲ್ಸ್ಕೊಟ್ಟಿದ್ದಾನೆ. ಇದನ್ನೆಲ್ಲ ನೋಡುವಾಗ ಹತ್ತು ಮಂದಿ ಸಹೋದರರು ಕೋಪಗೊಂಡಿದ್ದಾರೆ. ಆ ನಮ್ಮನೊಂಥರ ನೋಡ್ತಾರೆ, ಈ ಮಗನೊಂಥರ ನೋಡ್ತಾರೆ ಅಂತೇಳಿ ಕೋಪಗೊಂಡಿದ್ದಾರೆ. ಆ ದೇವರು ವಾಗ್ದಾನ ಬೇರೆ ಮಾಡಿದ್ರು, ಕನಸಿನಲ್ಲಿ ವಾಗ್ದಾನ ಮಾಡಿದ್ರು. ಆ ಕನಸನ್ನು ಬೇರೆ ಹೋಗಿ ಹೇಳ್ಬಿಟ್ಟ. ಹೇಳಿದಾಗ ಏನಾಯ್ತು ಗೊತ್ತಾ? ಇನ್ನೂ ಅವರ ದ್ವೇಷ ಜಾಸ್ತಿಯಾಗಿ ಈ ನನ್ನ ಮಗ ಇದ್ರೆ ತಾನೇ ಕನಸು ನೆರವೇರೋದು ಅಂತೇಳಿ ಕೊಲೆ ಮಾಡುವಂಥ ಮಟ್ಟಕ್ಕೆ ಹೋದ್ರು. ಬಟ್ ಈಗ ಪ್ರತಿದಿನ ಅಪ್ಪನಿಗೆ ಟಾಟಾ ಬಾವೆ ಮಾಡಿ ಕುರಿಗಳ ಮೇಯ್ಸಕ್ಕೆ ಹೋಗಿದ್ದಾರೆ. ಅವತ್ತು ಕೂಡ ಅದೇ ತರ ಟಾಟಾ ಬಾವೆ ಮಾಡಿ ಕುರಿ ಮೇಯ್ಸಕ್ಕೆ ಹೋಗಿದ್ದಾರೆ ಎಲ್ಲರೂ. ಜೋಸೆಫ್ನನ್ನ ಅವರ ಅಪ್ಪ ಕಳಿಸ್ತಾ ಇರುವಂಥದ್ದು ನೋಡೋಣ, ಜೋಸೆಫ್ ಏನ್ ಮಾಡ್ತಾನೆ. ಜೋಸೆಫ್ ನೀನು ನಿನ್ನ ಅಣ್ಣಂದಿರ ಯೋಗಕ್ಷೇಮ ವಿಚಾರಿಸ್ಕೊಂಡು ಬಾ. ಅಪ್ ಅಪ್ಪನಿಗೆ ಹೇಳ್ಬೋದಾಯ್ತು, ಪಾಪ ಬೆಳಿಗ್ಗೆ ತಾನೇ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರಲ್ಲ, ಈಗಲೂ ಕೂಡ ಪ್ರತಿದಿನ ಹೇಳೋ ರೀತಿಯಲ್ಲಿ ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ, ಸಾಯಂಕಾಲ ಬರ್ತಾರೆ ಬಿಡು ಹೇಳ್ಬೋದಾಗಿತ್ತು. ತನ್ನ ಮೇಲೆ ಯಾರನ್ನು ನೇಮಿಸಿದಾರೋ ಅಧಿಕಾರಕ್ಕೆ ಅವನು ಅಧೀನಾದ. ಅವನು ಗೊತ್ತಿದೆ ಪ್ರಿಯರೇ, ನಾನು ಹೋದ್ರೆ ಅವ್ರು ಮೊದಲೇ ಕಡುಗೋಪಗೊಂಡಿದ್ದಾರೆ, ಸಿಟ್ಟು ಮಾಡ್ಕೊಂಡಿದ್ದಾರೆ, ಅವ್ರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಾ ಇದ್ರು. ಈ ನನ್ನ ಮಗನ ಕನ್ಸದ್ ಹೆಂಗ್ ನೆರವೇರ್ತದೆ, ಸಿಗ್ಲಿ ಕೈಗೆ ನಮ್ಮ ಮಗ ಒಬ್ಬನೇ ಒಟ್ಟಿಗೆ ಸೇರಿ ಮಾಡ್ತವೆ, ಎಲ್ಲ ಮಾತಾಡಿರೋ ಮಾತುಗಳೆಲ್ಲ ಗೊತ್ತು. ಆದ್ರೂ ಕೂಡ ಪ್ರಿಯರೇ, ಜೋಸೆಫನು ತನ್ನ ತಂದೆಗೆ ಅಧೀನಪಡಿಸಿಕೊಂಡು ಒಂದಕ್ಷರ ಮಾತನಾಡಲಿಲ್ಲ. ತನ್ನ ತಂದೆ ತಂದೆ ಕೈಯಿಂದ ಬುತ್ತಿಯನ್ನು ತೆಗೆದುಕೊಂಡು ಅಣ್ಣಂದಿರ ಯೋಗಕ್ಷೇಮ ವಿಚಾರಿಸ್ಲಿಕ್ಕೆ ಹೋಗಿದ್ದಾನೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ತಂದೆ ಏನ್ ಕೊಟ್ಕೊಳ್ಸಿದ್ರ ಬುತ್ತಿ, ಆ ಬುತ್ತಿ ಒಳಗಡೆ ಅವನ ಇಡೀ ಭವಿಷ್ಯ ಇತ್ತು. ಅವನು thank ತನ್ನ ಅಣ್ಣಂದಿರ ಯೋಗಕ್ಷೇಮ ವಿಚಾರಿಸ್ಲಿಕ್ಕಾಗಿ ಮನಸ್ಸಲ್ಲಿ ಸಾವಿರಾರು ಆಲೋಚನೆ ಬರ್ತಾ ಇದೆ. ನನಗೆ ವಿರುದ್ಧ ಕೋಪ ಮಾಡ್ಕೊಂಡಿದ್ದಾರೆ, ಸಿಟ್ಟು ಮಾಡ್ಕೊಂಡಿದ್ದಾರೆ, ನನಗೆ ಏನ್ ಬೇಕಾದ್ರೂ ಮಾಡ್ಬೋದು, ಅನೇಕ ಆಲೋಚನೆ ಬರ್ತಾ ಇದೆ. ಇವುಗಳೆಲ್ಲದಕ್ಕಿಂತಲೂ ಮಿಗಿಲಾಗಿ ನನ್ನ ಮೇಲಿನ ಅಧಿಕಾರವನ್ನು ತಂದೆ ಕೊಟ್ಟಿದ್ದಾರೆ, ಆ ತಂದೆಗೆ ನಾನು ಸಬ್ಮಿಟ್ ಆಗಬೇಕು, ಅಧೀನ ಪಡಿಸ್ಕೊಳ್ಬೇಕೆಂಬುದಾಗಿ ಯಾವಾಗ ಈವನ್ thank god ಅಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೂ ಕೂಡ ಅಧೀನ ಪಡಿಸ್ಕೊಂಡು ಹೋಗ್ತಾ ಇದ್ದಾನೋ, ತನ್ನ ತಂದೆಯಿಂದ ಏನು ಬುತ್ತಿನ ತೆಗೆದುಕೊಂಡು ಹೋಗ್ತಾ ಇದ್ದಾನೋ, ಪ್ರೈಸ್ ಬಿಟ್ಟು ಗಾಡ್. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಆ ಬುತ್ತಿಯ ಒಳಗಡೆ my God, thank God, just ವ್ಯಾಪಾರಸ್ಥರು ಇದ್ರು. ವ್ಯಾಪಾರಸ್ಥರು ದೇವರ ಯೋಜನೆ ನೆರವೇರಿಸ್ಕೊಡ್ಲಿಕ್ಕಾಗಿ ಈಜಿಪ್ಟ್ ದೇಶಕ್ಕೆ ಕೊಂಡೋಗುವಂತ ಕಾರ್ಯ ಬುತ್ತಿ ಒಳಗಡೆ ಇತ್ತು. ಈಜಿಪ್ಟ್ ದೇಶದಲ್ಲಿ ಪ್ರೈಸ್ ಬಿಟ್ಟು ಗಾಡ್ ಜೈಲನ್ನು ಸೇರುವಂತಹ ಸಮಸ್ಯೆನೂ ಕೂಡ ಅದರೊಳಗಡೆ ಇತ್ತು. ಆ ಜೈಲಿನಲ್ಲಿ thank god ಫರೋಹ ರಾಜನ ಹತ್ತಿರದ ಪಾನಸೇವಕನಾಗಿರುವ ಆ ವ್ಯಕ್ತಿಯ ಸಮಸ್ಯೆನ ಪರಿಹಾರ ಮಾಡುವಂತ ಆ ಒಂದು ಕಾರಣ ಇತ್ತು. ಅಷ್ಟು ಮಾತ್ರ ಅಲ್ಲ, ಆ ಆ ದೇಶಕ್ಕೆ ರಾಜನಾಗುವಂತಹ ಅಂತ ಅದ್ಭುತವಾದ ಕಾರಣ ಕೂಡ ಆ ಬುತ್ತಿಯ ಒಳಗಡೆ ಇತ್ತು. ಸಪೋಸ್ ದಾವೀದ ತನ್ನ ಮನಸ್ಸಿಗೆ ಬರುವಂತ ಆಲೋಚನೆಗಳನ್ನ ಕೇಳಿಸ್ಕೊಂಡು ಅದನ್ನ ನಂಬಿ ಅವನು ಹೋಗದೆ ಹೋಗಿದ್ರೆ ರಾಜನಾಗ್ಲಿಕ್ಕೆ ಸಾಧ್ಯವಾಗ್ತಾಯ್ತಾ? ಸಾಧ್ಯವಾಗ್ತಾಯ್ತಾ? ನೋ. ನೀವು ಯಾರ್ದು ಹೀರೋಗಳು ತೆಗೆದುಕೊಳ್ಳಿ, ಇವನ್ ದಾವೀದ, ಸಾರಿ ಜೋಸೆಫ್, ಜೋಸೆಫ್ ನಾನು ಹೇಳಿದ್ದು. ಈಗ ದಾವೀದನ ತೆಗೆದುಕೊಳ್ಳಿ, ದಾವೀದನು ಅಷ್ಟೇ, ಪ್ರೈಸ್ ಗಾಡ್. ತನ್ನ ಅಣ್ಣಂದಿರ ಯೋಗಕ್ಷೇಮ ವಿಚಾರಿಸ್ಲಿಕ್ಕಾಗಿ ಅಪ್ಪ ರೊಟ್ಟಿಗಳನ್ನ ಮಾಡಿ ಕೊಟ್ಕೊಳಿಸುವಾಗ, ಮೈ ಗಾಡ್, ಆ ರೊಟ್ಟಿಗಳ ಬುತ್ತಿನ ತೆಗೆದುಕೊಂಡು ಹೋಗುವಾಗ ಆ ಬುತ್ತಿಯ ಒಳಗಡೆ ಗೊಲ್ಯಾತನ ತಲೆ ಇತ್ತು. ಹಲೋ, ಆ ಬುತ್ತಿಯ ಒಳಗಡೆ praise be God, thank God, ದೇವರ ಅಭಿಷೇಕ ಇತ್ತು. ಆ ಬುತ್ತಿಯ ಒಳಗಡೆ ಪ್ರೈಸ್ ಬಿ ಗಾಡ್ ಇಡೀ ದೇಶವನ್ನು ಆಳುವಂತಹ ರಾಜನಾಗುವ ಕಾರ್ಯ ಇತ್ತು. ಯಾವಾಗ ತನ್ನ ತಂದೆಗೆ ತನ್ನ ಮೇಲೆ ಅಧಿಕಾರ ಕೊಟ್ಟಿರುವಂತಹ ತಂದೆಗೆ ವಿಧೇಯತೆ ತೋರಿದ್ನು, ಮೈ ಗಾಡ್, ಆ ವಿಧೇಯತ್ವ ಪ್ರಿಯರೇ, ಸಬ್ಮಿಷನ್, ಆ ಅಧೀನತೆ ಅವರ ಭವಿಷ್ಯದ ಯೋಜನೆಯನ್ನ, ಆ ಗುರಿಯನ್ನು ತಲುಪಲಿಕ್ಕೆ ಒಂದು ಸೇತುವೆಯಾಗಿ ಮಾರ್ಪಾಡಾಯಿತು.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾಕೆ ನಾನು ಅದನ್ನು ಒತ್ತಿ ಒತ್ತಿ ಹೇಳ್ತೇನೆ ಅಂತಂದ್ರೆ, ನಾನು ಅನೇಕ ಸಂದರ್ಭದಲ್ಲಿ ನನ್ನ ಆತ್ಮಿಕ ತಂದೆಯ ನುಡಿಗೆ, ಅವರ ನುಡಿಯನ್ನು ಸ್ವೀಕರಿಸ್ಕೊಳ್ಳದೆ ಅಗೌರವ ಸಲ್ಲಿಸಿದ್ದೇನೆ. ಅವ್ರಿಗೆ ಅಗೌರವ ಅಗೌರವ ಸಲ್ಲಿಸೋದ್ರ ಮೂಲಕ ಪ್ರಿಯರೇ, thank god, ದೇವರಿಗೆ ಅಗೌರವ ಸಲ್ಲಿಸಿದ್ದೇನೆ. ಅದರಿಂದಾಗಿ ಅನೇಕ ದುಷ್ಪರಿಣಾಮಗಳು ಎದುರಿಸಿದ್ದೇನೆ. ನನ್ನ ವೈಯಕ್ತಿಕ ಜೀವನದಲ್ಲಿ, ನನ್ನ ದಾಂಪತ್ಯ ಜೀವನದಲ್ಲಿ, ನನ್ನ ಈವನ್ ಸೇವಾ ಕಾರ್ಯದಲ್ಲೂ ಕೂಡ ಅನೇಕ ದುಷ್ಪರಿಣಾಮಗಳು ಎದುರಿಸಿದ್ದೇನೆ. ಬಟ್ ನಿಮ್ಮ ಜೀವನ ಆ ರೀತಿ ಆಗ್ಬಾರ್ದು ಅಂತೇಳಿ ದೇವರು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆ ಕೊಡ್ತಾ ಇರುವಂಥದ್ದು. ಯಾವ ಏರಿಯಾದಲ್ಲಿ ಇವತ್ತು ಬಂಧನಕ್ಕೊಳಗಾಗಿದ್ದೀರಿ, ಫಸ್ಟ್ ಪಶ್ಚಾತ್ತಾಪಡಿ. ಜಸ್ಟ್ ನುಡಿಯನ್ನು ಒಂದು ವೇಳೆ ಧಿಕ್ಕರಿಸಿದರೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರ, praise be to God. Especially especially ನಮ್ಮ ನಮ್ಮ ವಿಶೇಷ ಕಥೋಲಿಕ ಸಭೆಯಲ್ಲಿ, ಇವು ನಮ್ಮ ಪ್ರಾರ್ಥನಾ ಕೂಟಗಳಲ್ಲಿ ಸಬ್ಮಿಷನ್ಗೆ ಮೊದಲನೇ ಆದ್ಯತೆ ಕೊಟ್ಟಿಲ್ಲ. ನಮ್ಮ ಪ್ರಾರ್ಥನೆ ತನ್ನ ದೇವರ ವಾಕ್ಯ ಮೊದಲ ಸ್ಥಾನ ಕೊಟ್ಟಿದ್ದೇವೆ. ನಮ್ಮ ಕಥೋಲಿಕ ಸಭೆಯಲ್ಲಿ thank god ಸಂಸ್ಕಾರಗಳಿಗೆ ಪ್ರಥಮ ಸ್ಥಾನ ಕೊಟ್ಟಿದ್ದೇವೆ. ಬಟ್ ಆದ್ರೆ thank god ಯಾ ಅವುಗಳೆಲ್ಲವೂ ನೆರವೇರಿಸುವಂತಹ ಆಧ್ಯಾತ್ಮಿಕವಾದಂತಹ ಅಭಿಷೇಕ ಹೊಂದಿರುವಂತಹ ಆ ಪ್ರವಾದಿಗಳಿಗೆ ಯಾವ ರೀತಿ ಅಧೀನಪಡಿಸ್ಕೊಳ್ಬೇಕು, ಅದಕ್ಕೆ ನಾವು ಹೆಚ್ಚಿನ ಮಹತ್ವ ಕೊಟ್ಟಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜಸ್ಟ್ ಇದೇ ಬ್ಯಾಂಗ್ಳೂರಿನಲ್ಲಿ ಒಂದು ಸಹೋದರ ಹದಿನೆಂಟು ವರ್ಷ ಆಗಿತ್ತು ಚರ್ಚ್ಗೆ ಹೋಗಿ, ಇಂಜಿನಿಯರ್, ಒಳ್ಳೆ ಕೆಲಸದಲ್ಲಿದ್ದಂಥ ವ್ಯಕ್ತಿ, ಹದಿನೆಂಟು ವರ್ಷ. ಅವ್ರ ತಾಯಿ ಚರ್ಚ್ಗೆ ಹೋದ್ರೆ ಹೋಗಿ ಕರ್ಕೊಬರೋದು ಅಷ್ಟೇ, ಚರ್ಚಲ್ಲಿ ಹೋಗಿ ಬಲಿಪೂಜೆಯಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಹದಿನೆಂಟು ವರ್ಷ ಡಿಪ್ರೆಷನ್ ಇದ್ದ ಸಹೋದರ. ಬಟ್ ಪ್ರೈಸ್ ಬಿ ಗಾಡ್, ಒಂದ್ಸಲ ವಿಜಯನಗರ ಚರ್ಚಲ್ಲಿ ಧ್ಯಾನ ಕೂಡ ನಡೆಸುವಾಗ ಲಾಸ್ಟ್ ಇನ್ನೇನು ಮುಗಿಯೋದು ಒಂದು ಒಂದು ಗಂಟೆ ಅಂತೇಳಿ ತಾಯಿ ಮಗ ಬಂದರು. ಧ್ಯಾನ ಕೂಡ ಬಂದಿಲ್ಲ, ಬ್ರದರ್ ಹತ್ರ ಮಾತಾಡಿಸ್ಬೇಕು ಅಂತೇಳಿ ಬಂದ ತಕ್ಷಣ ವ್ಯಕ್ತಿ ಹೇಳಿದ್ದು, ನನಗೆ ಏಳು ಸಾವಿರ ಕನಸುಗಳು ಬಿದ್ದಿದೆ ಬ್ರದರ್, ಎರಡು ಸಾವಿರದ ಒಂಬತ್ತರಿಂದ ಇವತ್ತುವರೆಗೂ ಎರಡು ಏಳು ಸಾವಿರ ಕನಸುಗಳು ಬಿದ್ದಿದೆ. ಈ ಕನ್ಸು ಹಿಂಗೆ ಹೇಳ್ತದೆ, ಈ ಕನ್ಸು ಹಿಂಗೆ ಹೇಳ್ತದೆ, ಈ ಕನ್ಸು ಹಿಂಗೆ ಹೇಳ್ತದೆ. ಜ ಆ ಕನಸುಗಳೆಲ್ಲ ನಮಗೆ ಭಾರ ಆಗಬೇಕು ಅಂತಂತ ಕನಸುಗಳು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ಹದಿನೆಂಟು ವರ್ಷದಿಂದ ಇವತ್ತು ಕೂಡ ಒಂದು ರೂಪಾಯಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಜ ಬೆಳಗ್ಗೆ ಗಾಡಿ ತಗೊಂಡೋದ್ರೆ ನಲವತ್ತು ಕಿಲೋಮೀಟರ್ ಗಾಡಿ ಓಡಿಸೋದು, ಆ ಕಡೆಯಿಂದ ನಲವತ್ತು ಕಿಲೋಮೀಟರ್ ಮನೆ ಬರೋದು ಅಷ್ಟೇ. ಒಂದು ರೂಪಾಯಿ ಆದಾಯ ಇಲ್ಲ. ಯೋಚನೆ ಮಾಡಿ, ಎಲ್ಲ ಕಡೆ ಧ್ಯಾನ ಕೂಡ ಕರ್ಕೊಂಡು ಹೋಗಿದ್ದಾರೆ, ಎಲ್ಲರ ಹತ್ರ ಕೌನ್ಸಿಲಿಂಗ್ ಮಾಡಿಸಿದ್ದಾರೆ. ಯಾಕಂದ್ರೆ ಅವ್ರ ತಾಯಿ ಕೂಡ ಚರ್ಚಲ್ಲಿ ಕೋಯರ್ ಮೆಂಬರ್, ಕೋಯರ್ ಮೆಂಬರ್ಸ್ ಅಂತ ಹೇಳಿದ್ಮೇಲೆ ಬಂದ ಪ್ರಬೋಧಕರೆಲ್ಲ ಪರಿಚಯ ಇರ್ತಾರೆ, ಕರೆಕ್ಟಾ? ಎಲ್ಲ ಮಾಡಿದ್ದಾರೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಗಾಡ್. ಒಂದ್ಸಲ ಧ್ಯಾನ ಕೂಡ ಬಂದ್ರು. ಅಲ್ಲಿ ಅವತ್ತೊಂದು ಸ್ವಲ್ಪ ಮಾತಾಡಿದಾಯ್ತು, ಟೈಮ್ ಇಲ್ಲ, ಎಷ್ಟು ಹೇಳಿದ್ರು ಕೂಡ ಏಳು ಸಾವಿರ ಕನಸುಗಳು ಬಿಡ್ತಾ ಇಲ್ಲ. ಕೊನೆಗೆ ಅದಾದ್ಮೇಲೆ thank god, ಏನು ಮಾಡೋದು ಗೊತ್ತಾಗ್ತಿಲ್ಲ, ನಾನು ಅನ್ಯ ಭಾಷೆಯಲ್ಲಿ ಒಳಗಡೆ ಮಾತಾಡ್ತಿದ್ದಾನೆ. ಡ್ಯಾಡಿ ಹೇಳಿದ್ರು, ಅವ್ನು ಬಾಯಿ ಮುಚ್ಚು ಸಾಕು, ಜಸ್ಟ್ ನೀನು ಕೊಟ್ಟರು ಅಥಾರಿಟಿನ ಆಗ್ಬಿಟ್ಟು ಒಂದು ನಿಮಿಷದಿಂದ ಹೊರಡು, ಕೆಲಸ ಮುಗೀತು. ಅದಾದ್ಮೇಲೆ ಯೇಸು ನಾಮದಲ್ಲಿ ಅದನ್ನ ಆ ಮಗನಿಗೆ ಪ್ರೇಯರ್ ಮಾಡಿ ಅದಾದ್ಮೇಲೆ ಹೊರಟೆ. ಹೊರಟಾದ್ಮೇಲೆ ಪ್ರೈಸ್ ಬಿ ಗಾಡ್, ಮಾರನೇದಿನದಿಂದ ಚರ್ಚ್ಗೆ ಹೋಗ್ಲಿಕ್ಕೆ ಪ್ರಾರಂಭಿಸ್ದ. ಆವತ್ತು ಚರ್ಚ್ಗೆ ಹೋಗ್ಲಿಕ್ಕೆ ಪ್ರಾರಂಭಿಸಿದ್ದು ಇವತ್ತುವರೆಗೂ ಕೂಡ ಚರ್ಚ್ಗೆ ಹೋಗಿ ನಿಲ್ಸಿಲ್ಲ.
Number one. Number two, ನಾವು ಜಸ್ಟ್ ನಾನು ಮತ್ತು ನಮ್ಮ ಸಹೋದರ ಸಾಗರದಿಂದ ನಾವು ಬರ್ತಾ ಇದ್ದೇವೆ. ನಾನು ಮತ್ತು ನನ್ನ ಸಹೋದರ ಇನ್ನೊಬ್ರು, ನೀವು ನಾವ ಅವರು ಬ್ರದರ್, ಇನ್ನೊಬ್ರು ಬ್ರದರ್. ಸಾಗರ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಾನು ಮೊದಲೇ ತಿಳಿಸಿದೆ, ಜಸ್ಟ್ ಸಿಸ್ಟರ್ ದಯವಿಟ್ಟು ಈ ತಿಂಗಳು ಮಿಸ್ ಮಾಡಬೇಡಿ. ಯಾಕಂದ್ರೆ ಆ ತಿಂಗಳು ಅವ್ರು ಧ್ಯಾನ ಕೂಡ ಮಿಸ್ ಮಾಡ್ಕೊಳಕಿದ್ರು. ಯಾಕಂದ್ರೆ ಅವ್ರು ಗೊತ್ತಿರೋರೆಲ್ಲ ಬರ್ತಾರೆ, ನನ್ನ ಮಗನ ಬಗ್ಗೆ ಏನೇನೋ ಪ್ರಶ್ನೆಗಳು ಕೇಳ್ತಾರೆ ಅಂತೇಳಿ. ಅದಕ್ಕೆ ನಾನು ಬರಲ್ಲ ಬ್ರದರ್. ನಾನು ಹೇಳಿದೆ, ಇಲ್ಲ ನೀವು ಬರಲೇಬೇಕು. ಅದಾದ್ಮೇಲೆ thank god, ದೇವರು ನಿಮಗೋಸ್ಕರನೇ ದೇವರು ನನ್ನ ಸಾಗರದಿಂದ ಡೈರೆಕ್ಟಾಗಿ, ನನ್ನ ಮನೆ ಬಿಟ್ಟು ಮೂರು ದಿನ ಆಗಿರ್ತದೆ, ಆದ್ರೂ ಕೂಡ ಮನೆಗೆ ಹೋಗೋದಿಲ್ಲ, ಸಾಗರ ಡೈರೆಕ್ಟ್ ಬಸ್ ಹತ್ತಿ ನಾನು ಬ್ಯಾಂಗ್ಳೂರ್ ಬರ್ತೇನೆ, ನೀವು ಬರಬೇಕು. ಅದಾದ್ಮೇಲೆ ಹಾಗಾದ್ರೆ ಬ್ರದರ್ ಬೆಳಿಗ್ಗೆ ಎಷ್ಟು ಗಂಟೆ ತಲುಪ್ತೀರಿ? ನಾನು ಐದು ಗಂಟೆಗೆ. ಹಾಗಾದ್ರೆ ನಮ್ಮ ಮನೆಗೆ ಬಂದು ಜಸ್ಟ್ ಅಲ್ಲೇ ಫ್ರೆಶ್ ಆಗಿ ಹೋಗಿ ಬ್ರದರ್. ಇಲ್ಲ ಇಲ್ಲ, ಆಲ್ರೆಡಿ ಜಸ್ಟ್ ಒಬ್ರು ಆಲ್ರೆಡಿ ಬುಕ್ ಮಾಡಿದ್ದೇವೆ, ಅವ್ರು ಕರ್ಕೊಂಡು ಹೋಗ್ತಾರೆ. ಇಲ್ಲ ಬ್ರದರ್ ಪ್ಲೀಸ್ ಬ್ರದರ್. ಅದಾದ್ಮೇಲೆ ಮಗ ಹೇಳಿದ್ದು, ಬ್ರದರ್ ನಮ್ಮ ಮನೆ ನೀವು ಬರಬೇಕು. ವಾವ್, ಯಾವಾಗ ಮಗ ಕರೆದ ನಾನು ಹೇಳಿದೆ ಓಕೆ, ಎಲ್ಲ ಕ್ಯಾನ್ಸಲ್ ಮಾಡಿದೆ, ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋದಾಗ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಆ ಸಹೋದರ ಜಸ್ಟ್ ರೈಲ್ವೆ ಸ್ಟೇಷನ್ಗೆ ಬಂದು ಹೇಳಿದ್ದು, ಕಾರ್ ಹತ್ಕೊಂಡು ಮನೆಗೆ ಹೋದ್ಮೇಲೆ ಬ್ರದರ್ ಫಸ್ಟ್ ಟೈಮ್ ಕಾರ್ ತಗೊಂಡು ಮೆಜೆಸ್ಟಿಕ್ ಬಂದಿರೋದು. ಇವತ್ತು ಫಸ್ಟ್ ಟೈಮ್ ಕಾರ್ ತಗೊಂಡು ಮೆಜೆಸ್ಟಿಕ್ ಬಂದಿದ್ದು. ಬ್ಯಾಂಗ್ಳೂರಲ್ಲಿ ಹುಟ್ಟಿ ಬೆಳೆದಿದ್ದೇನೆ, ಬಟ್ ಆದರೆ ಮೆಜೆಸ್ಟಿಕ್ ಕಾರ್ ತಗೊಂಡು ಬಂದಿರಲಿಲ್ಲ. ಅಷ್ಟು ಡಿಪ್ರೆಷನ್, ಮನೇಲಿ ಹೊರಡ ಬರೋಕ್ಕಾಗ್ತಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೈಸ್ ಬಿಟ್ಟು ಗಾಡ್. ಆ ಸಹೋದರ ನೆಕ್ಸ್ಟು ಧ್ಯಾನ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಹೇಳಿದೆ ಜಸ್ಟ್ ನೋಟ್ಸ್ ಬರೋಕ್ಕೆ ಸ್ಟಾರ್ಟ್ ಮಾಡಿ, ನೋಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಏನು ಹೇಳ್ತೇನೋ ಗೆರೆ ದಾಟೋದಿಲ್ಲ. ಬಟ್ ಆದರೆ ಅವನ ಮನಸ್ಸಲ್ಲಿ ಒಂದು ಆಲೋಚನೆ ಚೇಂಜ್ ಆಗಿಲ್ಲ, ಅನೇಕ ಪ್ರಶ್ನೆಗಳಿವೆ. ಅವ್ರ ತಾಯಿ ಹೇಳ್ತಾ ಇದ್ದಾರೆ, ಇವತ್ತು ಎಷ್ಟು ಮಟ್ಟಿಗೆ ಕುಟುಂಬದ ಸಮಾಧಾನ ಇದೆ ಅಂದರೆ ಅಷ್ಟು ಮಟ್ಟಿಗೆ ಸಮಾಧಾನ ಇದೆ ಬ್ರದರ್. ಅಷ್ಟು ಮಾ ಅಷ್ಟು ಮಾತ್ರ ಅಲ್ಲ, ನನ್ನ ಮಗ ಇವತ್ತು ಚರ್ಚ್ಗೆ ಹೋಗ್ತಾ ಇದ್ದಾನೆ, ಧ್ಯಾನಕೂಟಕ್ಕೆ ಬರ್ತಾ ಇದ್ದಾನೆ. ಇವತ್ತು ನಿಮ್ಮದು ಧ್ಯಾನಕೂಟ ಅಂದ್ರೆ ಸಾಕು, ತುದಿಗಾಲ್ ನಿಂತಿರ್ತಾನೆ. ಮೊದಲು ಧ್ಯಾನಕೂಟ ಅಂದ್ರೆ ಎರಡ್ ಸಾವಿರದ ಒಂಬತ್ತರ ಲಾಸ್ಟ್ ಧ್ಯಾನಕೂಟ. ಹೇಗೆ ಪ್ರಿಯರ, ಪ್ರೈಸ್ ಬಿಟ್ಟು ಗಾಡ್, ಹೇಗೆ ಬದಲಾವಣೆ ಆಗಿದ್ದು? ಪ್ರವಾದಿಯ ನುಡಿಯನ್ನ thank god ಒಂದ್ಸಲ ಯಾವಾಗ ಅದಕ್ಕೆ ವಿಧೇಯತೆ ತೋರ್ಬೇಕೆಂಬುದಾಗಿ ಆಯ್ಕೆ ಮಾಡಿಕೊಂಡ್ರು. ಇವತ್ತು ಕೂಡ ಗೆರೆ ಏಳಿದ ಗೆರೆ ಅವ್ರು ದಾಟ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗಿಲ್ಲ. ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಏನು ಬೀಜ ಬಿತ್ತನೆ ಮಾಡ್ಕೊಂಡಿದ್ದಾರೋ ಒಂದೇ ಸಲ ಚೇಂಜ್ ಆಗೋದಿಲ್ಲ. ಬಟ್ ಈಗ ಬದಲಾವಣೆಗಳನ್ನ ಅವ್ರ ಜೀವನದಲ್ಲಿ ನೋಡ್ತಾ ಇದ್ದಾರೆ. ಅವರ ನಾದಿನಿ ಕೂಡ ಹೇಳ್ತಿದ್ದು, ಅವರ ಅತ್ತಿಗೆ ಇಲ್ಲ, ಅವರ ನಾದಿನಿ ತಮ್ಮನ ಹೆಂಡತಿ, ನನ್ನ ಮೈದನಲ್ಲಿ ಅನೇಕ ಬದಲಾವಣೆ ಕಾಣ್ತಾ ಇದ್ದಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ದೇವರು ನಮ್ಗೇನು ಕಲ್ಸ್ಕೊಡ್ತಾ ಇದಾರೆ ಅಂತಂದ್ರೆ, thank god, ಅಬ್ರಾಹ್ಮನ ಜೀವನದಲ್ಲೂ ಅಷ್ಟೇ. ಯಾಕೆ ಅಂತ ಅಲೌಕಿಕವಾದ ಅದ್ಭುತ ಕಾರ್ಯ ಕಂಡ ಅಂತ ಹೇಳಿದ್ರೆ, thank god, ಆತನು ತಂದೆ ಏನ್ ಹೇಳ್ತಾ ಇದಾರೋ ಆ ನುಡಿಗೆ, ದೇವ್ರು ಹೇಳ್ತಾ ಇದಾರೋ ಆ ನುಡಿಗೆ ವಿಧೇಯತೆ ತೋರ್ತಾ ಇದ್ದಾನೆ. ಬೈಬಲ್ ಯಾರೆಲ್ಲ ಹೀರೋಗಳಿದ್ದಾರೋ thank god, ಅವರ ಆ ಗುರಿ ಮುಟ್ಲಿಕ್ಕಾಗಿ ಮಧ್ಯದಲ್ಲಿದ್ದ ಸೇತುವೆ ಏನಂತಂದ್ರೆ, ಬ್ರಿಡ್ಜ್ ಏನಂತಂದ್ರೆ ಅಧೀನತೆ, ಅಧೀನ ಪಡಿಸ್ಕೊಳ್ಳುವಂಥದ್ದು. ಅದಕ್ಕಾಗಿ ನನ್ನ ಪ್ರೀತಿಯ ಸಹೋದರ ಸಹೋದರಿ, ಪ್ರೈಸ್ ಬಿಟ್ಟು ಗಾಡ್, ನಿಜಕ್ಕೂ ನೀವು ಪ್ರ ಇಲ್ಲಿ ಬಂದು ನಿಂತು ಪ್ರಬೋಧನೆ ಆದ್ರೆ ನೀವೇನ್ ಮಾಡ್ತೀರಿ ಗೊತ್ತಾ? ಸಾಯಂಕಾಲ ಆರೂವರೆಗೆ ಧ್ಯಾನ ಕೂಟ ಅಂತ ಹೇಳಿದಾದ್ರೆ, ಪ್ರವಾದಿ thank god ಆರೂವರೆಗೂ ಅಥವಾ ಆರು ಮುಕ್ಕಾಲು ಬರ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಕಾಲು ಗಂಟೆ ಮುಂಚಿತ ನೀವು ಬಂದಿರ್ತೀರಿ. ಅದು ಗೌರವ ಕೊಡುವಂಥದ್ದು. ಫಾರ್ ಎಕ್ಸಾಂಪಲ್, ಮೈಸೂರಿಗೆ ಸಿ ಎಂ ಬರ್ತಾ ಇದಾರೆ, ಗಾಡ್ ಅವರ ಒಂದು ಕಮಿಟಿಲಿರುವಂತಹ ಮೆಂಬರ್ಸ್, ನಾವು ಕೂಡ ಮಂತ್ರಿಗಳಾಗಿದ್ದೇವೆ, ಅದಾದ್ಮೇಲೆ thank god ಕಾರ್ಪೊರೇಟರ್ಗಳು ಏನೋ ಆಗಿದ್ದೇವೆ ಅದೇ ಪಕ್ಷದಲ್ಲಿ. ಸಾಯಂಕಾಲ ಆರೂವರೆಗೆ ಜ ಲಲಿತ್ ಮಹಲ್ ಹತ್ರ ಹೆಲಿಪ್ಯಾಡ್ ಅಲ್ಲಿ ಸಿ ಎಂ ಅವ್ರು ಬಂದು ಇಳಿತಾರೆ. ಎಷ್ಟು ಗಂಟೆಗೆ ಹೋಗಿರ್ತೀರಿ? ಏಳು ಗಂಟೆಗೆ ಹೋಗ್ತೀರಾ? ಹ್ಮ್ ಏಳು ಗಂಟೆಗೆ ಹೋದ್ರೆ ಏನರ್ಥ? ಅಗೌರವ ಸಲ್ಲಿಸ್ತಾ ಇದೀರಿ. ಅದಕ್ಕೋಸ್ಕರ ಏನ್ ಮಾಡ್ತವೆ? ಐದು ಗಂಟೆಗೆ ನಾವು ಕಾಯ್ತಾ ಇರ್ತವೆ, ನಾವು ಮುಂದೆ ಇರಬೇಕು. ಆ ಜಸ್ಟ್ ಯೋಚನೆ ಮಾಡಿ ಪ್ರಿಯರೇ, ಲೋಕದಲ್ಲಿ ಜನರು ಆಯ್ಕೆ ಮಾಡಿರುವಂತಹ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಹೇಳುವಾಗ ಮೊದಲು ಒಂದು ಗಂಟೆ ಮುಂಚಿತವಾಗಿ ನಿಂತಿರ್ತವೆ ಸನ್ಮಾನ ಮಾಡ್ಲಿಕ್ಕಾಗಿ. ಅದಾಗಿದೆ ಪ್ರಿಯರ ಸನ್ಮಾನ. In the same way, praise be God, ನಿಮ್ಮ ಮೇಲೆ ಪ್ರಿಯರೇ thank god ದೇವರು ಅಭಿಷೇಕ ಮಾಡಿ ಅವರ ಅಧಿಕಾರ ಕೊಟ್ಟು ನಿಮ್ಮನ್ನು ಮುನ್ನಡೆಸಲಿಕ್ಕಾಗಿ ದೇವರು ಪ್ರೈಸ್ ಗಾಡ್ ಒಂದು ಪ್ರವಾದಿಯನ್ನ ಆಯ್ಕೆ ಮಾಡಿಕೊಂಡಿರುವಾಗ ಆ ಪ್ರವಾದಿ thank god ಆರೂವರೆಗೆ ಅಥವಾ ಆರು ಮುಕ್ಕಾಲಿಗೆ ಬರ್ತಾರಂತಂದ್ರೆ ನೀವು ಅದಕ್ಕಿಂತ ಮುಂಚಿತವಾಗಿ ಬಂದಿರ್ತೀರಿ. ಅದಾಗಿದೆ ಗೌರವ ಸಲ್ಲಿಸುವಂಥದ್ದು. ನೀವು ಅವ್ರಿಗಿಂತಲೂ ಸಿ ಏನಂತಂದ್ರೆ thank god ಅವರು ನನಗಿಂತ ದೊಡ್ಡ ವ್ಯಕ್ತಿ, ಅದಕ್ಕೋಸ್ಕರ ಅವರು ಬಂದ್ಮೇಲೆ ಹೋಗುವಂಥದ್ದು ಅಗ ಅಗೌರವ ಸಲ್ಲಿಸುವಂಥದ್ದು, ನೋಡಿದವರು ಚೆನ್ನಾಗಿರೋದಿಲ್ಲ. ಅದಕ್ಕೆ ಸೀಮಾ ಅವ್ರು ಬರ್ತಾರಂದ್ರೆ ಅದಕ್ಕಿಂತ ಮುಂಚಿತವಾಗಿ ನಾವು ಹೋಗಿ ಅರ್ಧ ಗಂಟೆ ಕಾಯುವಂಥದ್ದು, ಗೌರವ ಸಲ್ಲಿಸುವಂಥದ್ದು, ಸನ್ಮಾನ ಕೊಡುವಂಥದ್ದು. ಕರೆಕ್ಟಾ? ಯೋಚನೆ ಮಾಡಿ ಪ್ರಿಯರೇ, ಲೋಕದ ವಿಷಯದಲ್ಲಿ ಈ ರೀತಿ ಇರುವಾಗ ದೇವರ ವಿಷಯದಲ್ಲಿ ಸರ್ವಶಕ್ತ ದೇವರು ಅಭಿಷೇಕ ಮಾಡಿ ನಿಮ್ಮನ್ನ ಆತ್ಮಿಕವಾಗಿ ಮುನ್ನಡೆಸುವಾಗ ಪ್ರೈಸ್ ಬಿಡಿ ಗಾಡ್ ಅಂತ ವ್ಯಕ್ತಿಗಳು, ಅಂತ ಅಭಿಷೇಕ ಹೊಂದಿರುವಂತಹ, ಅಧಿಕಾರ ಹೊಂದಿರುವಂತಹ ಪ್ರವಾದಿಗಳು ನಿಮ್ಮ ಮುಂದೆ ಬರುವಾಗ ಅವ್ರಿಗಿಂತ ಮುಂಚೆ ಬಂದ್ರೆ ನೀವು ಗೌರವ ಕೊಡ್ತಾ ಇದ್ದೀರಿ, ಸನ್ಮಾನಿಸ್ತಾ ಇದ್ದೀರಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, praise be God, thank God. ಒಂದು ವೇಳೆ ಅವ್ರು ಬಂದಾದ್ಮೇಲೆ ಬಂದ್ರೆ ಅದ್ರ ಅರ್ಥ ಏನು ಗೊತ್ತಾ? ಅವ್ರಿಗಿಂತ ನಾನೇ ಶ್ರೇಷ್ಠ, ನಾನು ಎಷ್ಟೊತ್ತಿಗೆ ಬೇಕಾದ್ರೂ ಹೋಗ್ತೀನಿ, ಎಷ್ಟೊತ್ತಿಗೆ ಬೇಕಾದ್ರೂ ಬರ್ತಾನೆ. ನಾನು ಸೂಲಗಿರಿಗೆ ಹೋದಾಗ ಧ್ಯಾನ ಕೂಡ ಕೊಡ್ಲಿಕ್ಕೆ ಕೆಲವೊಂದು ವರ್ಷಗಳ ಹಿಂದೆ ಪ್ರಿಯರೇ, ಸುಮಾರು ಅರವತ್ತ ಎರಡು ಅರವತ್ತೇಳು ಜನ ಪಾಸ್ಟರ್ಗಳಿದ್ದಿದ್ದು. ಓಕೆ, ನಾವು ಜಸ್ಟ್ ಅಲ್ಲಿ ಹೋಗ್ತಿದ್ವಿ ಅಂತಂದ್ರೆ ಒಬ್ರು ತಡವ ಬರಲಿಲ್ಲ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಪ್ರಾರ್ಥನೆ ಕೂಡ ಸ್ಟಾರ್ಟ್ ಮಾಡಿದ್ದು, ಎಲ್ಲರೂ ಆರು ಗಂಟೆ ಕಾಯ್ತಾ ಇದ್ರು. ನಾವು ಹೋದ ತಕ್ಷಣ ಎಲ್ಲರೂ ಬಂದು ವಿಶ್ ಮಾಡಿ, yes pastor, praise Lord, just hug ಮಾಡಿ, ಮೈ ಗಾಡ್. ಅವ್ರು ಅವರು ಅವರು ತೋರಿದ ಸನ್ಮಾನ ಇದೆಯಲ್ಲ, ಇವತ್ತೇನು ಗೊತ್ತಾ? ಆ ಎಲ್ಲ ಪಾಸ್ಟರ್ಗಳಿಗೆ ಅವತ್ತು ಎರಡು ಎರಡು ಚರ್ಚ್ ಮೂರು ಚರ್ಚ್ ಇತ್ತು. ಇವತ್ತು thank ಅಲ್ಲಿರುವಂಥ ಅವರು ಬಿಷಪ್ ಆಗಿರುವಂತಹ ರೆವರೆಂಡ್ ಹೇಳ್ತಾರೆ, ಇವತ್ತು ಅವ್ರೆಲ್ಲರೂ ನೀವು ಯಾವತ್ತು ಬಂದೋದ್ರಿ, ಇವತ್ತು ಅವ್ರ ಸಭೆಗಳೆಲ್ಲ ದೊಡ್ಡದಾಗಿ, ಇವತ್ತು ಮೂರು ಸಭೆ ಇದ್ದವ್ರು ನಾಲ್ಕು ಐದು ಸಭೆ, ಒಂದು ಸಭೆನೂ ಕೂಡ ಕುಂಠಿತಗೊಂಡಿಲ್ಲ, ಎಲ್ಲ ದೊಡ್ಡದಾಗಿ ಬೆಳೀತದೆ. ಯಾಕೆ ದೊಡ್ಡದಾಗಿ ಬೆಳೀತದೆ? ಆ ಸಭೆಗಳಲ್ಲಿ ಪ್ರವಾದಿಗಳಿಗೆ, ಪಾಸ್ಟರ್ಗಳಿಗೆ, ಅಭಿಷೇಕ ಹೊಂದಿರೋರಿಗೆ ಯಾವ ಥರ ಸನ್ಮಾನ ಮಾಡಬೇಕೆಂಬುದಾಗಿ ಫಸ್ಟ್ ಅದನ್ನು ಕಲಿಸ್ಕೊಡ್ತಾರೆ.
Praise God. Hallelujah, hallelujah. ಇಲ್ಲೂ ಕೂಡ ಪ್ರಿಯರೇ, ದೇವರು ಪ್ರೈಸ್ ಗಾಡ್ ಪದೇ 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 ಅಬ್ರಹಾಮನ ಕಾಣಿಸ್ಕೊಳ್ಳೋಕೆ ಏನು ಗೊತ್ತಾ ಮುಖ್ಯ ಕಾರಣ? ಗೊತ್ತು ಗುರಿಲಿರುವಂತ ಒಂದು ವ್ಯಕ್ತಿ ಕಾಣಿಸ್ಕೊಂಡ ಅವನಿಗೆ. ನೀವು ಹದಿನೈದನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೀವು ನೋಡಿ, ನೀವು ನೋಡುವಾಗ ಅಲ್ಲಿ ಮಲ್ಕಿಸದೇಕ್ ಎಂಬ ಒಂದು ವ್ಯಕ್ತಿ ಕಾಣಿಸ್ಕೊಳ್ತಾನೆ. ಅವನ ಕುಲ ಗೋತ್ರ ಅವರ ಅಪ್ಪ ಏನೂ ಗೊತ್ತಿಲ್ಲ. ಬಟ್ ಆದ್ರೆ ಅಬ್ರಹಾಮನು ತಾನು ಯುದ್ಧಕ್ಕೋಗಿ ಏನೆಲ್ಲ ಗೆದ್ಕೊಂಡು ಬಂದಿದ್ನೋ, ತಾನು ಏನೆಲ್ಲ ಹೊಂದ್ಕೊಂಡಿದ್ನೋ ಎಲ್ಲದರಲ್ಲೂ ಕೂಡ ಬೈಬಲ್ ಹೇಳ್ತದೆ, ಎಲ್ಲದರಲ್ಲೂ ಕೂಡ ಹತ್ತನೇ ಒಂದು ಭಾಗವನ್ನು ಕೊಡೋದ್ರ ಮೂಲಕ ಸನ್ಮಾನಿಸಿದ. ಅವನನ್ನ ಸನ್ಮಾನಿಸೋದ್ರ ಮೂಲಕ ಅವನನ್ನು ಅಭಿಷೇಕ ಮಾಡುವ ದೇವರಿಗೆ ಸ ಅದಾಗಿ ನೆಕ್ಸ್ಟ್ ಅಧ್ಯಾಯದಲ್ಲಿ ದೇವರು ಪ್ರತ್ಯಕ್ಷರಾಗಿ ಈ ವಾಗ್ದಾನ ಮಾಡ್ತಿರುವಂಥದ್ದು. ದೇವರ ಸ್ವರವನ್ನು ಆಲಿಸ್ಬೇಕಾ? ಫಸ್ಟ್ ದೇವರ ಅಭಿಷೇಕ ಹೊಂದಿರುವಂತಹ ವ್ಯಕ್ತಿಯಿಂದ ಬಾಯಿಂದ ಬರುವಂತಹ ಸ್ವರಕ್ಕೆ ಫಸ್ಟ್ ವಿಧೇಯ ತೋರು ವಿಧೇಯ ತೋರುವಾಗ, ಅಧೀನಪಡಿಸ್ಕೊಳ್ಳುವಾಗ, ಆಗ ಪ್ರಿಯರೇ ಆ ವ್ಯಕ್ತಿನ ಅಭಿಷೇಕ ಮಾಡುವ ದೇವರು ಆತ್ಮಸ್ವರೂಪಿಯಾಗಿ ನಿಮ್ಮ ಒಳಗಡೆ ಇದ್ದಾರೆ. ಅವರ ಸ್ವರವನ್ನು ತದನಂತರ ಆಲಿಸುವಂಥದ್ದು. ತಿಪ್ಪರ್ಲಾಗ ಹೊಡೆದ್ರು ಕೂಡ ದೇವರು ಅಭಿಷೇಕ ಮಾಡಿರೋ ವ್ಯಕ್ತಿಯ ಬಾಯಿಂದ ಬಂದಂಥ ನುಡಿಗೆ ನೀವು ವಿಧೇಯ ತೋರದೆ, ಜಸ್ಟ್ ನಿಮ್ಮ ಒಳಗಡೆ ಇರುವಂಥ ದೇವರು ಆ ವ್ಯಕ್ತಿನ ಅಭಿಷೇಕ ಮಾಡಿದ್ದಾರೆ, ಅವರ ನುಡಿಗೆ ನೀವು ಕಿವಿಗೊಡದೆ ನಿಮ್ಮ ಒಳಗಡೆ ದೇವರ ಸ್ವರವನ್ನು ಯಾವತ್ತೂ ಕೂಡ ಆಲಿಸಕ್ಕೆ ಸಾಧ್ಯ ಇಲ್ಲ. ನನ್ನ.